ಒಂದು ಸ್ವಲ್ಪ ಆಚೆ ಕಡೆ ಕಲಾವಿದ್ರ ಕಡೆ ಹೋಗ್ಬೇಕಾಗ್ಯದ.
ಏನ್ ಹೇಳೋದೈತಿಪ್ಪ?
ಆ ಯಾಕತ್ ಕೇಳಿದ್ರ ಪ್ರಶ್ನೆ ಸಂದಿಗೆ ಬಂದು ನಾವೇನ ಕರ್ರಗಂದಿದಿಲ್ಲ, ಕೆಂಪಗಂತಿದಿಲ್ಲ, ಗಿಡ್ಡ ಅಂದಿದಿಲ್ಲ, ಉದ್ದ ಅಂದಿದಿಲ್ಲ, ಏನು ಅಲ್ಲಾರೆ ಬಂದು ಸ್ತೋತ್ರ ಮಾಡಿ ನಾವು ಹೋಗಿದ್ದೆವು ಕರೆ.
ಹಾ, ಅವ್ರೇನ್ ಹೇಳ್ತಾರ? ಹೌದ್ ಹೌದು.
ಆಚೆ ಕಡೆ ಸರ್ಜೋಡಿ ಕಲಾವಿದ
ಸಂಶಯ ಬರಬಾರ್ದು.
ಆ ಸಂಶಯ ಬಂದು ಕೇಳ್ತಾರತ್ತ. ನಾ ಅಂತೀನಿ ಸಂಶಯ ಬರ್ಬಾರ್ದತ್ತ, ಒಮ್ಮೆ ಪಟಕ್ಕನ ಸಾವು ಬರ್ಬೇಕತ್ತ.
ಹೌದು, ಒಮ್ಮೆ ಗೊಟ್ಟಕ್ಕೆ ಅಂದು ಬಿಡ್ತವೆ.
ಹೌದಲ್ರಿ? ಸಂಶಯ ಬಂದ್ರ ಅದು ಎಂದು ಸುದ್ದ ಆಗೋದಿಲ್ಲ, ಒಮ್ಮೆ ಸಾರ.
ಏನಂತ ಹೇಳಿದ್ರು?
ಅದಕ್ಕ ನಾನ್ ನಿಮ್ಮ ಒಂದು ವಿನಂತಿ ಮಾಡ್ಕೋತೀನಿ ಸಿದ್ದು ಅಣ್ಣವ್ರ, ಯಾರ ಎಲ್ಲರ ಯೂಟ್ಯೂಬ್ದಾಗ ಏನಾರ ಅಂದಾರ ಅದನ್ನ ತಂದು ನಮ್ಮ ಮುಂದೆ ಅನ್ಬ್ಯಾಡ್ರಿ.
ಏನ್ರಿ ಅದು? ಹಾ ಹಾ, ಇಲ್ಲಿ ಯೂಟ್ಯೂಬ್ದಾಗ ಹವಾ ಮಾಡೋದು ಬ್ಯಾಡ.
ಆ ನೀವ್ ಏನು ಮಾತಾಡೋದಿದ್ರು ಸ್ವಂತ ಮಾತಾಡ್ರಿ.
ಹೌದು ಹೌದು
ನಮೋ ನಮ ಅಂತ ಹೇಳ್ತಾ ಅದಕ್ಕ ಹೀರೋಣ್ಣ ಯಾಕಪ್ಪ ಅಂತ ಕೇಳಿದ್ರ,
ಹೌದು ಹೌದು. ಹೇಳ್ರಿವಾ. ಹಾ ಹೇಳ್ರಿ.
ಆ ಇಲ್ಲಿ ಕೂತಿರ್ತಕ್ಕಂತ
ಹಾ
ನನ್ನ ತಂದೆ ಬಳಗಕ್ಕೂ ಕೂಡ, ನನ್ನ ತಾಯಂದರ ಬಳಗಕ್ಕೂ ಕೂಡ, ನನ್ನ ಅಣ್ಣತಮ್ಮರ ಬಳಗಕ್ಕೂ ಕೂಡ, ನನ್ನ ಅಕ್ಕ ತಂಗಿಯರ ಸ್ವರೂಪದಲ್ಲಿ ಕೂತಿರ್ತಕ್ಕಂಥ ಅಕ್ಕ ತಂಗಿಯರ ಬಳಗಕ್ಕೂ ಕೂಡ ದೀರ್ಘದಂಡ ನಮಸ್ಕಾರಗಳನ್ನ ಹೇಳುತ್ತಾ
ಹೌದಾ? ಹೌದು ಹೌದು. ಹೌದಾ? ಹೌದು ಹೌದು. ಹೇಳುತ್ತಾ ಹೇಳುತ್ತಾ
ಯಾಕೆ ತರಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ಯಾಕೆ ನಡುವು ಸ್ಟಾಪ್ ಮಾಡಿದ್ರಿವ?
ಅಚ್ಚಿ ಕಡೆ ಸರಜೋಡಿ ಕಲಾವಿದರಿಗೂ ಕೂಡ, ಆ ಭೂದೇವ ಸಿದ್ದು ಅಣ್ಣವ್ರಿಗೆ ಕೂಡ ಮತ್ತೊಮ್ಮೆ ಮುಗದೊಮ್ಮೆ ಈಚೆ ಕಡೆ ಇಂಗಳಗಿ ಜ್ಯೋತಿ ಮ್ಯಾಲಿನ ಪರವಾಗಿ ನಮಸ್ಕಾರಗಳನ್ನ ಹೇಳುತ್ತಾ ಯಾಕಂತ ಕೇಳಿದ್ರ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆ ನನ್ನಪ್ಪ ಬೀರದೇವರ
ಹೌದು, ಹೇಳುತ್ತಾ ಯಾಕ್ರವ? ಹೌದು ಹೌದು ಬೇರೆ ಬೇರೆ ಮಾಡಿದ್ರಿ.
ಬೀರದೇವ್ರಲ್ರಿ ಬೀರದೇವರ ಮಾಳಿಂಗರಾಯನ ಜಾತ್ರಾ ಮಹೋತ್ಸವಕ್ಕಾಗಿ
ಹೌದು ಹೌದು.
ಹೌದು ಹೌದು.
ಆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡು ಕಲಾ ಗಾಯನ ಸಂಘಗಳನ್ನು ಕೂಡ್ಸ್ಯಾರ.
ಕಲಾ ತಂಡಗಳನ್ನು ಕರೆಸಿಕೊಂಡು
ಅದು ಈಗಾಗಲೇ ಆಚೆ ಕಡೆ ಸರಜೋಡಿ ಕಲಾವಿದ್ರು ಹೇಳ್ಯಾರ, ಈಚೆ ಕಡೆ ನಮ್ಮ ಸರ್ ಅವರು ಹೇಳ್ಯಾರ,
ನಾವು ಯಾರು, ಎಲ್ಲಿಂದ ಬಂದವಿ, ಏನು ಮಾತಾಡಬೇಕು, ಏನು ಬಿಡಬೇಕು, ಈ ಊರೊಂದು ಏನು ಗಳಿಸ್ಕೊಂಡು ಒಯ್ಬೇಕನ್ನಂತ ಮಾತು ಮಾತಾಡಿಬಿಟ್ರು.
ಮಾತಾಡ್ಯಾರ.
ಆಹಾ,
ಯಾವ ಊರ್ಲಿಂತ್ರ ಬಂದಾರ, ಯಾವ ಜಿಲ್ಲಾಲಿಂತ್ರ ಬಂದಾರ, ಯಾವ ತಾಲೂಕುಲಿಂತ್ರ ಬಂದಾರ, ಎಲ್ಲಿಲಿಂತ್ರ ಬಂದಾರ, ಎಷ್ಟ್ ಕಿಲೋಮೀಟರ್ ಬಂದಾರ ಅಂತದ್ ಎಲ್ಲಾ ದೈವಕ್ಕೂ ಕೂತಿತ್ತೆ ನಿತ್ತಂತ ದೈವಕ್ಕೂ ಗೊತ್ತದ.
ಹೌದಾ? ಹೌದು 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 ಹೌದು.
ಬಾಳ ಹೇಳ ದೈವಕ್ಕೆ ವಜ್ಜಾಗೋ ಮಾತೇನಿಲ್ಲ.
ದೈವ ಅಂದ್ರ ದೇವ್ರಿದ್ದಂಗ.
ದೈವ ಅಂದ್ರೆ ದೇವರಿದ್ದಂಗ, ದೈವ ಅಂದ್ರೆ ತಾಯಿ ತಂದೆ ಇದ್ದಂಗ, ದೈವಕ್ಕ ಇವೆರಡು ಮಕ್ಕಳಿದ್ದಂಗ.
ಹೌದಾ? ಅವ್ರಿಗೆ ನಾವು ಹಾ ಹಾ ಎಷ್ಟ್ ಹಾಕ್ತಿ ಪಂಪ್ ಹಾಕ್ನಿ.
ಏ ಯಾಕೋ
ದೈವಕ್ಕ ಇಬ್ರೇ ಮಕ್ಕಳು, ನಾವ್ ಎಲ್ಲಾರು ದನ ಕಾಯೋರ್ ಮಕ್ಕಳು ಏನು?
ಏ ಅಲ್ಲೋ ಹಂಗ್ಯಾಕ ನಾತೀನಿ ಅಂದ್ರ ನಾವಿಬ್ರು ಮಕ್ಕಳನ್ನ ನಿನಗ್ ಹೊಟ್ಟೆ ಸಂಕಟ ಬಿತ್ತನ?
ಹಾ ಹಾ ಮತ್ತ ಹೌದು ಹೌದು ಹೌದಿಪ್ಪ ಹೌದು.
ಹಿಂಗಂದಿ.
ಹೌದು.
ಅದಕ್ಕೆ ಯಾಕತ್ತ ಕೇಳಿದ್ರ, ದೈವಕ್ಕೆ ಎರಡು ಮಕ್ಕಳಿದ್ದಂಗ.
ಯಾಕ್ರಿಪ್ಪ? ಹೌದಾ?
ನಾವು ಹಾಡುವಂತ ಹಾಡಿನೊಳಗಾಗಲಿ,
ಮಾತಾಡುವಂತ ಮಾತಿನಲ್ಲಾಗ್ಲಿ,
ಭಾಷಾಡ್ತಕ್ಕಂಥ ವಾದ್ಯದೊಳಗಾಗಲಿ
ಆಹಾ ಲೋಪ ದೋಷಗಳನ್ನು
ತಪ್ಪು ತಡೆಗಳು ಆಗತ್ತಾವು.
ಆಗ್ತಾವ. ಯಾಕಪ್ಪ?
ಆಗತ್ತವ ಯಾಕಂದ್ರೆ ಹೆಂಗು?
ಆ ನಿಮ್ ಹೆಣಕ ಹತ್ತು ಹದಿನೈದು ಸಾವಿರ ರೂಪಾಯಿ ಚಂದ ಮಾಡಿ ಕರ್ಸ್ಯಾರ, ತಪ್ಪಾಗಂಗಿದ್ರೆ ನಿಮ್ ಮನೆ ಹಾಕೊಂಡಿರ್ಬೇಕವ್ವ, ಇಲ್ಯಾಕ್ ಬರ್ಬೇಕು? ಬರೋ ಮುಂದಾಗ ಹತ್ತು ಸಾವಿರ ಮುಗಿಸಿದ ಒಂದ್ ಐನೂರು ಕಮ್ ತಗೋರಿ ಅಂದ್ರೆ ತಗೋತಿರ್ನು?
ಅಲ್ಲಿ ಕೂತ್ ಕಾಕನ ಆತಾರ ನೋಡಲ್ಲಿ ಬರಬ್ರಿ ಇದಾರಂದ್ರು.
ಬರಾಬರಿ ಅದು ಅದು ಬಿಜೆಪಿ ಕಂಪನಿ, ಅದು ನಮ್ಮ ಕಂಪನಿ.
ಮಗನ ನೀ ಅವ್ರ ಕಡೆ ಇದೀವೋ ನನ್ನ ಕಡೆ ಇದೀವೋ?
ಏ ನಾವು ದೈವದ ಕಡೆ ನಾವು. ಹಾ ಹಾ
ಹಿಂಗಂದಿ. ಹಂಗಂದ್ರ ನಾ ಇವತ್ತೇನು ಕಾರ್ಯಕ್ರಮ ಮುಗಿಸ್ಕೊಂಡು
ನಿಮ್ಮ ಅವ್ದಾರ ಕೂತಾರೋ, ನೀ ಆ ಕಡೆ ಜಾಗ ನಿನ್ ಕಳ್ಳ ನೀ ಹೆಂಗ್ ಕೂತಾರ ನಿಮ್ಮ ಅವ್ದಾರು?
ಯಾಕು ಹೆಂಗ್ ಕೂತಾರೋ?
ಹಂಗ
ಗುಡ್ಡಾಪುರದ ನಮ್ಮ ಗತ್ರಿಗೆ ಭಾಗಮ ಚಿಂಚಲಿ ಮಾಯ ಮಾರಿ ಕ್ಯಾರ ಪದ್ಮಾವತಿ ಕೂತಂಗಾಗ್ಯದ ನಮ್ಮ ಮೌದ್ಯರು.
ಹಾಕಿ ನಿಮ್ಮ ಅವ್ದಾರಿ ಪಂಪ್ ಹಾಕಿ ಹಾಕಿ ಹಿಂಗೆ ಹಾಕಿ ಹವಾ ಉಬ್ಬಸಾಕತ್ತೀನಿ ಅನ್ನೋ ಗೊತ್ತಾಗ್ಯದ.
ಹಿಂಗಂದಿ.
ನೀನು ನಿಮ್ಮ ಅವ್ದಾರು ಗುಡ್ಡಪುರದ ದಾನಮ್ಮ ಚಿಂಚಲಿ ಮಾಯಂ ಕೂತಾಗ ನೀ ಹೇಳ್ತಿ.
ಹಾ,
ಗುಡ್ಡಪುರದ ದಾನಮ್ಮ ಈ ಕಡೆ ಕಾಲ್ ಚಾಚಿ ಕುಂದಿರ್ತಾಳೆ ಏನು? ಮತ್ತ ತುಳಜಾಪುರದ ಅಂಬಾ ಭವಾನಿ ಅಂತೇಳಿ ತುಳಜಾಪುರದ ಅಂಬಾ ಭವಾನಿ ಹೂವ ಪೋಣಿಸ್ತಾಳೆ ಏನು?
ಕಾಲ ಹಿಡ್ದ ಕಾಲ ಬಿಟ್ಟು ಬಿಡ್ಸು.
ಏ ಕೋಡಿ, ಯಾಕೋ
ಅಲ್ಲ,
ಯಾಕೆ ನೀ ಸಣ್ಣಗೆ ಆ ಕಡೆ ಹೊಂಟಿಯಲ್ಲ ಹೂವಿನ ಕಡೆ?
ಮತ್ತ ನಿಮ್ಮ ಅವ್ದರ ಕಡೆ ಜಗಬೇಕಾಗ್ತದ.
ನಮ್ಮ ಮೌದ್ಯರ ಅಂದ್ರ ಒಟ್ಟು ಹೊಟ್ಟಿವ್ರಿ ನಮ್ಮ ಮಗನ ನಿನಗ.
What what ನಿಮ್ಮ ಅವ್ವನ ಅಂಗೈ ಹಿಡಿದು ಉರಿತದ ನೋಡ್ ನಮಗ.
ನಮ್ಮ ಅಪ್ಪದೇರ ಅಂದ್ರ
ವಾಟ್ ಹೆಂಡ್ತಿ ಅಂದ್ರ ನಮ್ಗೆ ಹಿಗ್ಗಾತದ ನೋಡಿ. ಹೆಂಗ್ ನಮ್ಮ ಹೆಣ್ಮಕ್ಳ ಮೇಲೆ ಭಾಳ ಜೀವನ ನಾವು.
ಹ್ಯಾಣ್ತಂದ್ರ ಹಿಗ್ಗಕ್ಕದ, ಹೌದೇರ ಅಂದ್ರ ಮೈ ಉರಿತದ.
ಮೈ ಉರಿತದ ನೋಡಿ, ಹೊಟ್ಟೆ ಖಾರ ಖಾರಸದಂಗ ಆಗ್ತದ ನೋಡಿ ಒಂದು ಈಗ ಹಿಡಿ.
ಯಾಕೋ ಬಸವಣ್ಣ
ಒಟ್ಟ ನಿಮ್ಮ ಅವ್ದರ ಮಾತು ಕೇಳಬಾರ್ದು. ಒಟ್ಟು ಹೆಂಡ್ರ ಮಾತು ಕೇಳಿದ್ರೆ ಚಾ ನಾಷ್ಟ ಜಳಕ ಜಾಪತ್ರಿ ಎಲ್ಲಾನು ಆತದ. ಹೋಗು ಮುಂದ ಟಾಟಾ ಮಾಡ್ತಾಳೆ ಹೆಂಡ್ತಿ.
ಅವ್ವ
ಅವು ಏನು ಮಾಡ್ತಾಳ? ಕೂತಾಳಲ್ಲ ಅಲ್ಲಿ ಗದ್ದಕ್ಕ ಹೆಚ್ಕೊಂಡು.
ಹಿಂಗಂದಿ?
ಹಾ ಹಾ
ಅಂದ್ರ ಅವು ಇದ್ದಕ್ಕಿ ಏನು ಮಾಡುದಿಲ್ಲ, ಹ್ಯಾಣ್ತಿದ್ದಕ್ಕಿ ನೀ ಹಾಡ್ಕಿಗೆ ಹೋಗಿ ಬಂದಿಂದ ಜಳಕ ಮಾಡಿಸಿ.
ಆಹಾ ಏ ಜಳಕ ನಾ ಮಾಡ್ತೀನಿ, ಯಾಕೆ ಯಾಕೆ ಮಾಡಿಸ್ತಾಳ?
ಜಳಕ ನೀ ಮಾಡ್ತಿ?
ಎಟ್ಟು ಹಾಕ್ಬೇಕ
ಎಲ್ಲಿ ಜಳಕನು ನನ್ನ ಮಗಳೇ ಮಾಡಿಸ್ತಾಳ ನಂದನ.
ಡಬ್ಬದ ಕೈ ಆಡಲ್ಲ, ಹಾಕಿ ಇಟ್ಟು ಸಾಮಾನು ಹಚ್ತಾಳ.
ಹಿಂಗಂದಿ.
ಹೌದು ಹೌದು.
ಅದಕ್ಕ ಇರ್ಲಿ ಬಸವಣ್ಣ, ಆ ಬಹಳ ಮಾತಾಡಿ ಬಾಳ ಹೇಳಿ ನನ್ನ ದೈವಕ್ಕೆ ಕೊಜ್ಜಾಗೋದೇನ ಬೇಡ.
ಆಹಾ ಬೇಡ
ತಾಯನಂತಕ್ಕಿ ಎಂತ ಹೆಚ್ಚಿನಕ್ಕಿದಾಳ
ಅಂತ ಹೆಚ್ಚಿನ ಕೆವ ನಿಮ್ಮ ಅವ್ವ.
ತಾಯಿಗೆ ಅದಕ್ಕೆ ಜಗದ ಕಣ್ಣು ಅಂದಾರ, ಭೂಮಿಗೆ ಹೊಲಸ್ಯಾರ, ನೀರಿಗೆ ಹೊಲಸ್ಯಾರ, ಹೆಣ್ಣಂದ್ರ ಭಾರತಾಂಬೆ ಅಂದಾರ.
ಆಹಾ ಹೌದು ಹೌದು ಹೌದಾ? ಸಿದ್ದರಾಮಯ್ಯ ಸುಖ ಮಾಡಿ ಇಡ್ಲಿಲ್ಲ ನಮಗ. ಆಧಾರ್ ಕಾರ್ಡ್ ಫ್ರೀ ಮಾಡಿ ನಮ್ಮ ಹೆಣ್ಮಕ್ಳು ಒಂದು ಮೂರ್ ತಿಂಗಳಾಯ್ತು ಹೋದವ್ರು ಹೊಳ್ಳೆ ಬಂದಿಲ್ವ ಯಪ್ಪ ಟೂರ್ ಮಾಡಕ್ ಹೋಗಿ.
ನೀರೇ ಕೂಳಿ ಫ್ರೀ ಆಗಿದೆ.
ಹ್ಞೂ
ಅಂತದೇನ್ ಮಾಡಿವು
ಮತ್ತೆ ಹೋದವ್ರು ಹೊಳ್ಳಿ ಬಂದಿಲ್ಲ, ಏನ್ ತಿನ್ಬೇಕು ನಾ ಹೊಟ್ಟಿಗೆ?
ಮಗನ? ನೀ ಏನ್ರ ಅಂದ್ ಕಳ್ಸಿರ್ಬೇಕಲ್ಲ ಮತ್ತ.
ರೊಟ್ಟಿ ಟಪ ಟಪ ಬಡಿದ ಅಂದ್ರ ಸಪ್ಪಳ ಆಗ್ತದ, ಸುಮ್ ಬೆಳ್ಳುಳ್ಳಿ ಎತ್ತಿ ಇಡು.
ಹ್ಞೂ
ಹೆಂಗಂದಿ?
ಆಹಾ.
ಯಾಕತ್ ಕೇಳಿದ್ರೆ ಈಗ ಬೆಲ್ಲಣಗದ ಬಂದಾವಲ್ಲ, ಗಪ್ಚುಪ್ ತೀಡ್ ಕಸಿದ್ರ ಗಪ್ಚುಪ್ ಮಾಡಿ ಹೋಗ್ ಕುಂದ್ರದು.
ಹೊಡೆದು ಬಿಡು.
ಹೌದ್ ಹೌದು.
ಯಾಕಂದ್ರ ಏನಾರ ಒಂದ್ ನೀ ಏನ್ರ ಕಾಯಿ ಅಂದ್ ಏನ್ರ ಬಡಗಿ ತೊಗೊಂಡೆ ಅಂದ್ರ ಅವ್ರ ಆಧಾರ್ ಕಾರ್ಡ್ ತಗೋತಾರ ಮುಂದ.
ಹೌದೌದು, ಆಧಾರ್ ಕಾರ್ಡ್ ತೊಳೆದು ಬಸ್ ಫ್ರೀ, ಅವ್ರ ರೊಕ್ಕ ಬೇಡ ರೂಪಾಯಿ ಬೇಡ.
ನೀ ಬಡಗಿದ ಏನಾರ ಆಟ ನಿಂದಿರ್ತಿರ್ಬೇಕ ಕರೆ, ಆಧಾರ್ ಕಾರ್ಡ್ ಆಟ ನಿಂದ್ರುದಿಲ್ಲ.
ಏ ನಿಂದ್ರಲ್ಲವ ನಿಂದ್ರಲ್ಲ.
ನೀ ಏನಾರ ಅಂದಂದ್ರ ಆಧಾರ್ ಕಾರ್ಡ್ ತಗೊಳಣ.
ಹೌದ್ ಹೌದು, ನಮಗೂ ಯಾಕೆ ಮಾಡ್ಲಿಲ್ಲತ್ತೀನಿ ನಾನು.
ನಿಮಗ್ ಏನಾರೇ
ನಮಗೂ ಮಾಡ್ಬೇಕಾಗಿತ್ತು ಒಂದು B P ninety O T sixty free ಮಾಡಿದ್ನಂದ್ರೆ ನಾವು ಚಂತಲ್ಲ ಅಲ್ಲೇ ಇರ್ತಿದ್ದೇವೆ.
ಏನು
ಹೌದು, ಗಟರದಲ್ಲಿ ಹೊಡಿತಿದ ವಸ್ತಿ.
ಹೇಳ್ಯಾರಲ್ಲ, ಪಾಕೆಟ್ ಕುಡ್ದವ ಪಾರ್ವತಿ ಮಗ, ವಿಸ್ಕಿ ಕುಡ್ದವ ವಿಷ್ಣು ಮಗ, ಬೀರ್ ಕುಡ್ದವ ಬೀರ್ಬಲನ ಮಗ, ಕಂಟ್ರಿ ಕುಡ್ದವ ಕಂಟ್ರಿ ಮಗ, ಕಂಟ್ರಿ ನನ್ನ ಮಗ.
ಏನು ಕುಡ್ಲಾರ್ದವ್ರು ಇವ್ರಿಬ್ರು ಏನು ಕುಡಿಯಲ್ಲಲ್ವ?
ಯಾರು ತಳಬಡ್ಯಾರು ಅವು ಅವು ಎಡ್ಡು ಹುಚ್ಚು ಸುಳ್ಳಿ ಮಗ ಅವು.
ಹಾ,
ಹೌದಾ?
ಹೆಂಗಂದಿ?
ಹಾ ಹಾ, ಒಟ್ಟು ದಾರು ಕುಡಿಬೇಕು. ದಾರು ಕುಡಿಯೋರಿಗೆ ಮೂರು ಲಾಭ ಅದಾವ ಗೌಡ್ತಿ.
ಅವೆಂತವೋ ಮೂರ್ ಲಾಭ.
ದಾರು ಕುಡಿಯೋರ್ ಮನಿ ಒಟ್ಟ ಕಳುವಾಗಲ್ಲ, ಇದು ಒಂದೇ ಲಾಭ.
ಆ ಎರಡನೇದು,
ದಾರು ಕುಡಿಯೋನಿಗೆ ಒಟ್ಟ ನಾಯಿ ಕಡಿಯಲ್ಲ.
ಹಾ ಮೂರನೇದು
ದಾರು ಕುಡಿಯೋರ್ಗೆ ಒಟ್ಟೆ ಜಡ್ಡೆ ಇಲ್ಲ. ದಾರು ಕುಡಿಬೇಕು, ನೈಟಿ ಮೇಲೆ ನೈಟಿ, ನೈಟಿ ಮೇಲೆ ಕಾ ನೈಟಿ.
ಅದೇ ಹಂಗ.
ಇದು ಹೆಂಗತ್ತ ನಾ ಕೇಳ್ತೀನಿ.
ದಾರು ಕುಡಿಯೋರಿಗೆ ಮೂರು ಲಾಭ ಯಾವ್ಯಾವ ಅದಾವ ಕೇಳ್ರಿ ಗೌಡ್ತಿ, ಹೇಳ್ತೀನಿ.
ಯಾವ್ಯಾವ ಬಸವಣ್ಣ?
ಹೆಂಡ್ರ ಕೊಳ್ಳನ ತಾಳಿ, ಬೆಳ್ಳಿ, ಬಂಗಾರ, ಹೊಲ, ಮನಿ ಎಲ್ಲ ಒಯ್ದು ದಾರುದ ಅಂಗಡಿ ಇಟ್ಟಿರ್ತಾನೆ. ಈ ಮಗನ ಮನ್ಯಾಗ ಏನ್ ಸಿಗ್ತೈತಿ?
ಹೆಂಗಂದಿ?
ಹಾ ಹಾ, ಅದು ಆಯ್ತು.
ತುಡುಗ್ರಲ್ಲಿ ಬರ್ಬೇಕಂದೇನ ಅಲ್ಲಿ?
ಎರಡನೇದು ಕೇಳ್ರಿ.
ಎರಡನೇ ಲಾಭ ಏನು?
ನೈಟಿ ಮೇಲೆ ನೈಟಿ ಜಡ್ತಾ ಜಡ್ದ ಗಟ್ರ ದಂಡಿಗೆ ಬಿದ್ದ ನಾಯಿಕಿತ್ತ ನಾಯಿ ಆಗಿ ಬಿದ್ದಿರ್ತಾನೆ. ಇವನಿಗೆಲ್ಲಿ ನಾಯಿ ಕಡಿಬೇಕು?
ಹಾ, ನಿನ್ನ ಮ್ಯಾಲ ನಾಯಿ ಕಾಲೇ ತುಚ್ಚಿ ಹೊಯ್ದು ಹೋಗ್ತದ, ಅದೆಲ್ಲ ಬರ್ಬೇಕು ನೀ.
ಹಾ,
ಹೆಂಗಂದಿ?
ಹೌದು.
ಮೂರನೇದು ಕೇಳ್ರಿ.
ಮೂರನೇ ಲಾಭ
ಕುಡಿದು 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 ಶರೀರ ಎಲ್ಲ ಫಿಲ್ಟರ್ ಆಗಿರ್ತೈತೆ. ಅವನಿಗೇನ್ ಜಡ್ಡಿಲ್ಲ, ಜಾಪತ್ರಿ ಇಲ್ಲ.
ಮತ್ತ
ಹತ್ತು ಹೊಂಟದಾಗ ಹಲಿಗಿನ ಹಚ್ಚದ ಅವನಿಗೆ.
ಆ ಕಡೆ ಹೆಂಗಂದಿ?
ಹೌದು ಹೌದು, ಇರ್ಲಿ. ಹಾ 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 ಹಾ, ಹಾಡ ಹಾಡ.
ಹಾ ರೀ.
ಬ್ಯಾಡ್ರಿ, ನೀವ್ ಹೆಂಗಂತ್ರಿ ಹೆಂಗ್ರಿ?
ಹಾ ಹಾ, ಹಾಡತ್ತ.
ಯಾಕತ್ ಕೇಳಿದ್ರ ದಿನ ಕಾರ್ಯಕ್ರಮ ಮಾಡಿ ನಮಗೂ ಸಾಕಾಗಿರ್ತದ್ರಿ.
ಹೌದು ಹೌದು, ಹಾ ಹಾ, ಓಕೆ ಕಾಕ, ಓಕೆ ಕಾಕ,
ಹಾ,
ಹೆಂಗಂದ್ರಿ?
ಆಯ್ತಾಯ್ತು, ಮಾರ್ಗ ಮಾರ್ಗ ಹಾಡೋಣ.
ಆಯ್ತು ಪಪ್ಪ, ನೀವು ಇಲ್ಲೇ ಇಟ್ಕ.
ಅದಕ್ಕ ಯಾಕತ್ತ ಕೇಳಿದ್ರ ಆ ಇಲ್ಲಿ ಕೂಡಿರ್ತಕ್ಕಂತ ಹಿರಿಯರು ಏನಂತಾರ ಅಂದ್ರ ಮಾತು ಕಡಿಮೆ ಮಾಡ್ರಿ, ಹಾಡು ಜಾಸ್ತಿ ಮಾಡ್ರಿ ಅಂದ ಕಾಲಕ್ಕ ಆ ಒಂದು ಸ್ವಲ್ಪ ಆಚೆ ಕಡೆ ಕಲಾವಿದ್ರ ಕಡೆ ಹೋಗ್ಬೇಕಾಗ್ಯದ.
ಹಾ ಹಾ, ಏನ್ ಹೇಳ್ದ? ಹಾ, ಹಾಡು ಜಾಸ್ತಿ ಮಾಡ್ರಿ. ಹೌದ್ ಹೌದಾ? ಏನ್ ಹೇಳೋದೈತಿಪ್ಪ?
ಆ ಯಾಕತ್ ಕೇಳಿದ್ರ ಫಸ್ಟ್ನೇ ಸಂದಿಗೆ ಬಂದು ನಾವೇನ ಕರ್ರಗಂದಿದಿಲ್ಲ, ಕೆಂಪಗಂತಿದಿಲ್ಲ, ಗಿಡ್ಡ ಅಂದಿದಿಲ್ಲ, ಉದ್ದ ಅಂದಿದಿಲ್ಲ, ಏನು ಅಲ್ಲಾರೆ ಬಂದು ಸ್ತೋತ್ರ ಮಾಡಿ ನಾವು ಹೋಗಿದ್ದೆವು ಕರೆ.
ಹಾ, ಅವ್ರೇನ್ ಹೇಳ್ತಾರ? ಹೌದ್ ಹೌದು,
ಆಚೆ ಕಡೆ ಸರ್ಜೋಡಿ ಕಲಾವಿದರು ಬಂದು ಬಹಳ ಚಂದ ಹೇಳಿದ್ರು ಅವ್ರು.
ಏನ್ ಹೇಳ್ಯಾರಿಪ್ಪ?
ಆ ಆಚೆ ಕಡೆ ಹಾಡುವಂತ ಗೌಡ್ತಿಗೊಂದು ಮಾತು ಕೇಳೋದದ.
ಹೌದು, ಏನ್ ಕೇಳೋದೈತಿ ಗೌಡ್ತಿಗೆ?
ಅದು ಏನು ಕೇಳೋದಂದ್ರ ಫಸ್ಟ್ನೇ ಸಂದಿಗೆ ಬಂದು ಮಾರ್ಗ ಹಾಡಿದ್ರಿ ನೀವು,
ಹಾ ಹಾ, ಹೌದು.
ಹಾ ಹಾ, ಬರೇ ಬೆಡಗಿನ ಮಾರ್ಗ ಹಾಡ್ತಿರೋ
ಆ ಬೆಡಗಿನ ಮಾರ್ಗ ಹಾಡಿರಿ, ಏನ್ ಬರೇ ಬೆಡಗಿನ ಮಾರ್ಗ ಹಾಡ್ತಿರೋ, ಏನ ಸಿದ್ರ ಮಾರ್ಗ ಹಾಡ್ತಿರೋ, ಏನ ಸಿದ್ರ ಮಾರ್ಗ ಬರ್ತದೋ ಇಲ್ಲೋ ಅನಂಥದು ಆಚೆ ಕಡೆ ಸರಜೋಡಿ ಕಲಾವಿದ್ರ ಅದಂತವ್ರು ಹೇಳಿದ್ರು.
ಸಿದ್ರು? ಹೌದು ಹೌದು. ಕೇಳ ಕೇಳಾರೇವಾ.
ಆ ನಮ್ಮದೊಂದು ವಿನಂತಿ ಏನಂದ್ರ ಆಚೆ ಕಡೆ ಕಲಾವಿದರಿಗೆ
ಯಾರ್ರಿ ಅದು ವಿನಂತಿ?
ಅದಕ್ಕ ನಮ್ಮ ಸರ್ ಅವ್ರು ಅದಾರ.
ಏನಂತ ಹೇಳಿದ್ರು?
ಅದಕ್ಕ ನಾನ್ ನಿಮ್ಮ ಒಂದು ವಿನಂತಿ ಮಾಡ್ಕೋತೀನಿ ಸಿದ್ದು ಅಣ್ಣವ್ರ, ಯಾರ ಎಲ್ಲರ ಯೂಟ್ಯೂಬ್ದಾಗ ಏನಾರ ಅಂದಾರತ್ತೆ ಅದನ್ನ ತಂದು ನಮ್ಮ ಮುಂದೆ ಅನ್ಬ್ಯಾಡ್ರಿ.
ಏನ್ರಿ ಅದು? ಹಾ ಹಾ ಇಲ್ಲಿ ಯೂಟ್ಯೂಬ್ದಾಗ ಹವಾ ಮಾಡೋದು ಬ್ಯಾಡ.
ಆ ನೀವು ಏನೋ ಮಾತಾಡೋದಿದ್ರು ಸ್ವಂತ ಮಾತಾಡ್ರಿ.
ಹೌದು ಹೌದು.
ಆ ಕೋಚಿಂಗ್ ತಗೊಂಡ್ ಬಂದ ಕಶಿಂದ್ರ ಯೂಟ್ಯೂಬ್ದಾಗ ನೋಡಿ ಬಂದು ಇಲ್ಲಿ ನಾನು ಮುಂದೆ ಹೇಳಬೇಡ್ರಿ.
ಹೌದು ಹೌದು.
ಅದಕ್ಕೆ ನಾವು ಒಪ್ಪೋದಿಲ್ಲ.
ಹೌದು.
ಆ ನೀವು ಸಿದ್ರ ಮಾರ್ಗ ಹಾಡ್ತೀರಿ ಮತ್ತ ಬೆಡಗಿನ ಮಾರ್ಗ ಹಾಡ್ತೀರಿ ಅನ್ನತ್ತ ಇದನ್ನ ಕೇರ್ಲಾ ಹ್ಞೂ ಅಂದಿನಿ.
ಹಾ
ಆ ಇದು ನೀವು ನಾ ಸ್ವಂತ ಅಂದಿನಿ. ಆ ನಾ ಈ ಕೇಳೋಕಿನ ಮೊದಲು ನನಗೆ ಯಾರು ಇಲ್ಲಿ ಯಾರು ಹಾಡ್ಕಿ ಸಂಘದೊಳಗೆ ಯಾರು ಕೇಳಿಲ್ಲ.
ಹೌದು.
ಆ ಫಸ್ಟ್ನೇ ಸಲನ ಬಂದು ಗೌಡ್ತಿಗೆ ನಾ ಕೇಳ್ಬೇಕಂತೇಳಿ ಕೇಳಿನ ಸಬದಾಗ ಬಂದು ಕೈ ಎತ್ತಿ ಹೇಳ್ರಿ.
ಹಾ ಹಾ
ಮುಂದಿನ ಸಂದಿಗೆ ಬಂದು ನಾ ಬೆಡಗದ ಮಾರ್ಗನೇ ಹಾಡ್ತೀನ, ಸಿದ್ರ ಮಾರ್ಗ ಹಾಡ್ತೀನ ಅಂತದ್ ಹೇಳ್ತೀನಿ ನಿಮಗ.
ಹೌದು ಹೌದು.
ಹೌದಿಲ್ರಿ?
ಹಾ
ಆ ಯಾರ ಮೊನ್ನೆ ನಾಲ್ಕು ಮಂದಿ ಅಲ್ಲಿ ಪುಂಡ್ಲಿಕಣ್ಣವ್ರು ಮಾತಾಡಿದ್ರು, ಅಲ್ಲಿ ಬಾಬಾನಗರ ಮಾಳು ಅಣ್ಣವ್ರು ಮಾತಾಡಿದ್ರು.
ಹೌದು ಹೌದು
ಎಲ್ಲಾರು ಯೂಟ್ಯೂಬ್ದಾಗ ಹವಾ ಮಾಡ್ಕೋಬೇಕು ಅನ್ಬೇಡ್ರಿ ನೀವು.
ಹೌದು ಹೌದು.
ಆ ಮೊನ್ನೆ ಅವರಲ್ಲಿ ಕೇಳಿರತ್ತೆ, ಅದನ್ನ ಬಂದು ನೀವು ಕೇಳಬೇಡ್ರಿ. ಸ್ವಂತ ವಿಷಯ ಕೇಳ್ರಿ.
ಹಾ ಹಾ
ಸ್ವಂತ ಸಾಯ್ಬೇಕತ್ತ ಸ್ವರ್ಗ ಸಿಗುತ್ತದ.
ಹೌದು ಹೌದು. ಹಾ
ಸಂಶಯ ಬರಬಾರ್ದು.
ಆ ಸಂಶಯ ಬಂದು ಕೇಳ್ತಾರತ್ತ. ನಾ ಅಂತೀನಿ ಸಂಶಯ ಬರ್ಬಾರ್ದತ್ತ, ಒಮ್ಮೆ ಪಟಕ್ಕನ ಸಾವು ಬರ್ಬೇಕತ್ತ.
ಹೌದು, ಒಮ್ಮೆ ಗೊಟ್ಟಕ್ಕೆ ಅಂದು ಬಿಡ್ತವೆ.
ಹೌದಿಲ್ರಿ? ಸಂಶಯ ಬಂದ್ರ ಅದು ಎಂದು ಸುದ್ದ ಆಗೋದಿಲ್ಲ, ಒಮ್ಮೆ ಸಾವು ಅಂತಂದ್ರ ಗಪ್ ಹಾಕದದು.
ಹೌದು ಹೌದು.
ಆ ನೀವು ಕೇಳ್ತಕ್ಕಂತ ಮಾತು ನನಗೇನ್ ತಪ್ಪಿಲ್ಲ. ಮುಂದಿನ ಸಂದಿಗೆ ಬಂದು ಸ್ವಂತ ವಿಷಯ ನಿಮ್ಮ ಬಲ್ಲಿ ಏನಾರ ಇತ್ತಂದ್ರ ಕೇಳ್ರಿ.
ಹಾ
ಆ ಗುರುನಾಥ ನನಗ ಬುದ್ಧಿ ಕೊಟ್ಟಷ್ಟು, ನನಗ ತಿಳಿದಷ್ಟು, ನನ್ನ ನೆಲಕಿಗೆ ನೆಲಕಿದಷ್ಟು, ನನ್ನ ತಾಯಿ ತಂದೆ ನನಗ ಬುದ್ಧಿ ಕಲಿಸಿದಷ್ಟು ನಾ ಹೇಳ್ತೀನಿ.
ನೆಲಕಿದಷ್ಟು. ಹೌದು.
ನೀ ಯೂಟ್ಯೂಬ್ ಬಂದು ಕೇಳ್ಕೊ ಬಂದು ಹೇಳ್ತೀನಿ, ಯಾರ ಕಲಿಸಿದ ಬಂದು ಹೇಳ್ತೀನಿ ಅಂದ್ರ ನಾ ಹೇಳೋದಿಲ್ಲ, ನೀವು ಹೇಳೋದು ಮಾತು ನಾ ಕೇಳೋದಿಲ್ಲ.
ಹಾ ಹೌದು ಹೌದು. ಹಾ
ಇದು ಒಂದು ವಿನಂತಿ ಅದ.
ಹೇಳಿ
ಆ ಮತ್ತೆ ಮುಂದಿನ ಸಂಧಿಗೆ ಯಾವ ರೀತಿ ಬಂದು ಹಾಡ್ತಾರೆ ಇನ್ನೊಂದು ಮಾತು ಯಾಕೆ ಗೊತ್ತನ ಬಿರೋಣ.
ಮತ್ತ ಯಾಕ್ರಿವ?
ಆ ಸಾಹಿತ್ಯ ನಾವು ಸ್ವಂತ ನಮ್ಮ ಊರಾಗೆ ಹುಟ್ಟುತ್ತದಂದ್ರ ಆ ಸಿದ್ರ ಬೆಡಗದ ಮಾರ್ಗನೂ ಹುಟ್ಟುದೆ, ಆ ಸಿದ್ರ ಮಾರ್ಗನೂ ಹುಟ್ಟುದೆ.
ಹೌದು. ಹೌದು. ಹಾ ಹಾ
ಆ ನಾವೇನು ಯಾರ್ದು ಮತ್ತೊಬ್ರದ್ದು ಮತ್ತೊಬ್ರದ್ದು ನಿಮ್ಗತೆ ಸಾಹಿತ್ಯ ತಂದು ಹಾಡೋದಿಲ್ಲ.
ಹೌದು.
ಆ ನಮಗ್ ಕಲ್ಸಿರ್ತಕ್ಕಂತ ಗುರು ಕೆಂಚಣ ಮಾಸ್ತರ್ ಅವ್ರದ್ದು ಅಷ್ಟೇ ನಾವು ಸಾಹಿತ್ಯ ಹಾಡ್ತೇವಂದ್ರ ಸಾಹಿತ್ಯ ಬರ್ದಾರಂದ್ರ ಮಾರ್ಗ ಅವರಿಗೆ ಬರೋದಿಲ್ಲ ಅಂದ್ರೆ ಇದು ಯಾರು ನಂಬತ್ತೀರಿ?
ಹಾ ಹಾ ಯಾವ ಕಡೆ ಹಾಕಿದು?
ನೀವು ಸ್ವಲ್ಪ ತಡ್ಕೋರಿಕ್ಕ. ಮತ್ ಫಸ್ಟ್ನೇ ಸಂದಿಗೆ ಬಂದು ಬಿಸಿದುಂಡ್ರೆ ಬಾಯಿ ಸುಡ್ತದದು, ಆರಿಸಿ ಉಣಬೇಕತ್ತ.
ಹೌದು ಹೌದು. ಹಾ.
ಅದಕ್ಕ ಮುಂದಿನ ಸಂದಿಗೆ ಯಾವ ರೀತಿ ಹಾಡ್ತಾರ, ಯಾವ ರೀತಿ ಮಾತಾಡ್ತಾರ ಅನ್ನಂತದು ಮುಂದಿನ ಸಂದಿಗೆ ಮಾತಾಡೋದಾದ ನಾವು ಯಾವ ರೀತಿ ಸ್- ಬ- ಮಾರ್ಗ ಹಾಡ್ಕೋತ ಹೋಗೋದಾದ ಆ ರೀತಿ ಹಾಡ್ಕೋತ ಹೋಗಿಂದ ಮುಂದೆ ಏನು ಮಾತಾಡ್ತಾರ ಅನ್ನಂತದಕ್ಕೆ ಕೇಳೋ.
ಅನ್ನೋದು. ಹಾ. ಹಾ, ಹೇಳ್ರಿ ಬಾಯ್.